menthya bath ಮಾಡ್ತಾಯಿದ್ದೆ, ಹಾಗೆ ರೆಸಿಪಿ ಶೇರ್ ಮಾಡೋಣ ಅಂತ. ಇಲ್ಲಿ ಬಂದು ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದ್ರ ಜೊತೆಗೆ ಚಕ್ಕೆ ಮೊಗ್ಗು ಹಾಗೆ ಒಂದೆರಡು ಲವಂಗ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಬಟಾಣಿ ನೈಟ್ ನೆನೆಸಿರಲಿಲ್ಲ, ಹಾಗಾಗಿ ಕಡಲೆಬೇಳೆ ಯೂಸ್ ಮಾಡ್ತಾಯಿದ್ದೀನಿ. ಇನ್ ಕೇಸ್ ಬಟಾಣಿ ಇಲ್ಲ ಅಂತಂದರೂ ಕೂಡ ಕಡಲೆಬೇಳೆ ಆಪ್ಷನಲ್ಲಾಗಿ ಪಲಾವ್ಗೆ ಅಥವಾ ಎಲ್ಲದಕ್ಕೂ ನಾವು ಯೂಸ್ ಮಾಡ್ಬೋದು. ಹಾಗೆ 2 ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಇದು ಕ್ವಾಂಟಿಟಿ ಬಂದು ಆಲ್ಮೋಸ್ಟ್ 200 ಗ್ರಾಮ್ ರೈಸ್ಗೆ, ಯಾಕಂದರೆ ನಾನು ಒಂದು ಲೋಟ ರೈಸ್ ಅಷ್ಟೇ ಮಾಡೋದು. ಮತ್ತು ಇದಕ್ಕೆ ಸ್ವಲ್ಪ ಗೋಡಂಬಿನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಇದ್ರ ಜೊತೆಗೆ ಒಂದು ಮೀಡಿಯಮ್ ಟೊಮೊಟೊನ ಆ್ಯಡ್ ಮಾಡ್ತಾಯಿದ್ದೀನಿ. 200 ಗ್ರಾಮ್ ರೈಸ್ಗೆ ಒಂದು ಟೊಮೊಟೊ ಸಾಕಾಗುತ್ತೆ. ಇದಾದಮೇಲೆ ಇದಕ್ಕೆ ಸ್ವಲ್ಪ ಒಂದು 5 ಹಸಿಮೆಣ್ಸಿನ್ಕಾಯಿ ಹಾಗೆ ಒಂದೆರಡು ಪೀಸ್ ಬೆಳ್ಳುಳ್ಳಿ, ಅರ್ಧ ಇಂಚಷ್ಟು ಶುಂಠಿನ ಪೇಸ್ಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. menthya bath ಜೊತೆ ನಾನು ಸ್ವಲ್ಪ ಪಾಲಕ್ ಸೊಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ಮನೇಲಿ ಇದ್ದಿದ್ದರಿಂದ. ಹಾಗಾಗಿ ಮತ್ತೆ ಇದು ಕಲರ್ಗೆ ನಾನು ಸ್ವಲ್ಪ ಅರ್ಶಿಣದ ಪುಡಿ ಕೂಡ ಹಾಕಿದ್ದೀನಿ. ಇದು ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಬಾಯ್ಲ್ ಮಾಡಿದ ಮೇಲೆ ನಾನು ತೊಳೆದಿರೋ ಅಕ್ಕಿನ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಹಸಿ ಸ್ಮೆಲ್ ಹೋದ್ಮೇಲೆ 2 ಗ್ಲಾಸ್ ವಾಟರ್, ನಾವು ಎಷ್ಟು ಅಕ್ಕಿ ಇಡ್ತೀವೋ ಅದ್ರ ಡಬಲ್ ನೀರನ್ನ ಹಾಕಬೇಕಾಗುತ್ತೆ. ಇದು ಕುದಿದಾದ್ಮೇಲೆ ನಾನು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು 2ರಿಂದ 3 ವಿಷಿಲ್ ಬಂತು ಅಂದರೆ ನಿಮಗೆ menthya bath ರೆಡಿ ಇರುತ್ತೆ. ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಇತ್ತು ಅಂದರೆ menthya bath 10 to 15 ಮಿನಿಟ್ಸಲ್ಲಿ ರೆಡಿ ಆಗುತ್ತೆ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಈಸಿಯಾಗಿ ಬೇಗ ಮಾಡ್ಕೊಳ್ಳೋವಂಥ ರೆಸಿಪಿ ಇದು. ನಾನು ಮೊಸರು ಬಜ್ಜಿ ಜೊತೆ ಮಾಡಿರೋದು. ಕೆಲವೊಬ್ರಿಗೆ ಚಟ್ನಿ ಇಷ್ಟ ಆಗುತ್ತೆ. ಸೊ ನೆಕ್ಸ್ಟ್ ಬಂದು ಇಲ್ಲಿ ನಾನು ಡ್ರೈ ಫ್ರೂಟ್ಸ್ದು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮೇಯ್ನ್ಲಿ ಮಾಡ್ಕೊಳ್ತಾ ಇರೋದು ಹೇರ್ ಫಾಲ್ ಕಂಟ್ರೋಲಿಗೆ. ಇದು ನಾನು ಥರ್ಡ್ ಟೈಮ್ ನಾನು ಮಾಡ್ಕೊಳ್ತಾ ಇರೋದು. ಬಟ್ ಲಾಸ್ಟ್ ಟೈಮ್ ಎಲ್ಲ ನಾನು ವೀಡಿಯೋಸ್ ಮಾಡ್ಕೊಂಡಿರಲಿಲ್ಲ, ಬಟ್ ಈಗ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಾನು ಮೊದಲು ಏನೇನು ಡ್ರೈ ಫ್ರೂಟ್ಸ್ನೆಲ್ಲ ತೋರಿಸಿದ್ನೋ ಅದೆಲ್ಲನೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ್ಮೇಲೆ ಏನಂತಂದರೆ ಒಂದೇ ಜಾರಿಗೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಬೇಡಿ. ಏನಕ್ಕೆ ಅಂತ ಅಂದರೆ ಒಂದೊಂದು ಒಂದೊಂದು ಥರ ಆಗಿಬಿಡುತ್ತೆ. ಅದಕ್ಕೆ ನಾನೇನು ಮಾಡಿದ್ದೀನಿ ಅಂದರೆ ಸಪ್ರೇಟ್ ಫ್ರೈ ಮಾಡಿಕೊಂಡು ಸಪ್ರೇಟ್ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಪುಡಿ ತುಂಬ ಚೆನ್ನಾಗಾಗಿದೆ. ಇದು ಆಲ್ಮೋಸ್ಟ್ ನಿಮಗೆ ಇದನ್ನು ಬೈ ಮಾಡೋದಕ್ಕೆ ಅಂದರೆ ಈ ಇಂಗ್ರೀಡಿಯೆಂಟ್ಸ್ನ ಬೈ ಮಾಡೋಕ್ಕೆ ಅರೌಂಡ್ 900 to 1000 rupees ಬೇಕಾಗುತ್ತೆ. ಮತ್ತು ಈ ಪೌಡರ್ ನಿಮಗೆ 2 ಮಂತ್ಸ್ವರೆಗೂ ಯೂಸ್ ಮಾಡ್ಬೋದು. ಇದನ್ನು ಹಾಲು ಜೊತೆ ಹಾಕ್ಕೊಂಡಾದರೂ ಕುಡಿಬೋದು, ನಿಮ್ಮ ಇಷ್ಟ, ನಿಮ್ಗೆ ಹೇಗೆ ಅನಿಸುತ್ತೆ ಹಾಗೆ. ಅಥವಾ 1 ಸ್ಪೂನ್ ಹಾಗೆ ಕೂಡ ಡೈಲಿ ತಿನ್ಬೋದು.